ಮಧುಪುರ್ ಎನ್ನುವ ಗ್ರಾಮವಿತ್ತು. ಆ ಗ್ರಾಮದಲ್ಲಿ ಇಬ್ಬರು ಸ್ನೇಹಿತರಿದ್ದರು. ಗೋಪಾಲ್ ಯಾವಾಗಲೂ ನಿಷ್ಠತೆಯಿಂದ ಕೆಲಸವನ್ನು ಮಾಡುತ್ತಿದ್ದನು. ಆದರೆ ರವಿ ಯಾವಾಗಲೂ ಸೋಮಾರಿತನದಿಂದ ಕೆಲಸವನ್ನು ಹಾಗೆ ಉಳಿಸಿಕೊಳ್ಳುತ್ತಿದ್ದನು. ಇವರಿಬ್ಬರೂ ಸ್ನೇಹಿತರು ಮಧುಪುರ ರಾಜನ ಮನೆಯಲ್ಲಿ ಇರುತ್ತಿದ್ದರು. ಗೋಪಾಲ್ ಹೊಲದಲ್ಲಿ ಕೆಲಸವನ್ನು ಮಾಡುತ್ತಿದ್ದನು. ರವಿ ಅವನ ಹಸುವನ್ನು ತೆಗೆದುಕೊಂಡು ಮರದ ಅಡಿಯಲ್ಲಿ ಕಟ್ಟಿ ಅವನು ಮಲಗಿಬಿಡುತ್ತಿದ್ದನು. ಸಂಜೆ ಆಗುತ್ತಿದ್ದಂತೆಯೇ ರವಿಗೆ ಎಚ್ಚರಾಗುತ್ತಿತ್ತು ಮತ್ತು ಅವನು ಕೈಗೆ ಎಲ್ಲ ಮಣ್ಣನ್ನು ಹಚ್ಚಿಕೊಂಡು ಮತ್ತು ಹಸಿವಿಗೂ ಕೂಡ ಅಲ್ಲಿರುವ ಮಣ್ಣನ್ನು ಹಚ್ಚಿ ಅವನು ರಾಜನ ಹತ್ತಿರ ಹಸುವನ್ನು ಕರೆದುಕೊಂಡು ಹೋಗುತ್ತಿದ್ದನು. ದಿನೇ ದಿನೇ ಸಂಜೆ ರವಿ ಗೋಪಾಲ್ಗೆ ಆ ಹಸುವನ್ನು ತೊಳೆಯಲು ಕೊಡುತ್ತಿದ್ದನು. ಗೋಪಾಲ್ ನಿಷ್ಠೆಯಿಂದ ಹಸುವನ್ನು ತೊಳೆದುಕೊಂಡು ಅವನು ಕೂಡ ಸ್ನಾನವನ್ನು ಮಾಡಿಕೊಂಡು ಹಸುವನ್ನು ಕರೆದುಕೊಂಡು ಅವನು ಮನೆಗೆ ಹೋಗುತ್ತಿದ್ದನು. ರವಿಗೆ ಇರುವ ಸೋಮಾರಿತನವನ್ನು ರಾಜನಿಗೆ ತಿಳಿಯದೆ ರಾಜನು ಯಾವಾಗಲೂ ಗೋಪಾಲನಿಗೆ ಬೈಯುತ್ತಿದ್ದನು. ರವಿ ನಿಷ್ಠೆಯಿಂದ ಕೆಲಸ ಮಾಡುತ್ತಾನೆಂದು ರಾಜನು ತಿಳಿದು ಅಲ್ಲಿರುವ ಮಂತಿಗೆ ಕರೆದು ರಾಜ ಹೀಗೆ ಹೇಳಿದನು.
ನೋಡು, ರವಿ ಯಾವಾಗಲೂ ನಿಷ್ಠೆಯಿಂದ ಕೆಲಸ ಮಾಡುತ್ತಾನೆ. ಅವನಿಗೆ ಯಾವುದೇ ತರದ ಊಟವನ್ನು ಕಡಿಮೆ ಕೊಡಬಾರ್ದು. ಅವನು ತುಂಬ ನಿಷ್ಠೆಯಿಂದ ಕೆಲಸ ಮಾಡುತ್ತಾನೆ. ಅವನಿಗೆ ಏನೂ ತೊಂದರೆ ಆಗದಂತೆ ನೋಡ್ಕೊಳ್ಳಿ.
ರಾಜ ಹೇಳಿದ ಹಾಗೆ ಮಂತ್ರಿ ಯಾವಾಗ್ಲೂ ರವಿಗೆ ಊಟವನ್ನು ಜಾಸ್ತಿ ಕೊಡುತ್ತಿದ್ದನು, ಗೋಪಾಲ್ಗೆ ಕಡಿಮೆ ಊಟವನ್ನು ಕೊಡುತ್ತಿದ್ದನು. ಇದನ್ನು ನೋಡಿದ ಗೋಪಾಲರಿಗೆ ತುಂಬಾ ಬೇಸರವಾಗುತ್ತಿತ್ತು. ಯಾವಾಗ್ಲೂ ಗೋಪಾಲ ಅರ್ಧ ಹೊಟ್ಟೆಯೊಂದನೆ ಊಟದಿಂದ ಎದ್ದು ಬಿಡುತ್ತಿದ್ದನು. ರವಿ ಯಾವಾಗ್ಲೂ ಹೊಟ್ಟೆ ತುಂಬ ಊಟ ಮಾಡಿ ತಾಟಿನಲ್ಲಿ ಅನ್ನವನ್ನು ಬಿಡುತ್ತಿದ್ದನು. ಇದನ್ನು ನೋಡಿದ ಗೋಪಾಲ್ ಮನಸ್ಸಿನಲ್ಲಿ ಹೀಗೆ ಅಂದುಕೊಳ್ಳುತ್ತಿದ್ದನು.
ಅಯ್ಯೋ ದೇವರೇ, ಇದು ಯಾವ ರೀತಿಯ ನ್ಯಾಯ? ಹೊಲದಲ್ಲಿ ಕಷ್ಟಪಟ್ಟು ದುಡಿಯುವವನಿಗೆ ಹೊಟ್ಟೆಯ ಅರ್ಧದಷ್ಟು ಊಟವನ್ನು ಕೊಡುತ್ತಾರೆ. ಯಾವಾಗಲೂ ಹೊಲದಲ್ಲಿ ಮಲಗಿಕೊಳ್ಳುತ್ತಾನೆ, ಇವನಿಗೆ ಹೊಟ್ಟೆಯ ತುಂಬ ಊಟವನ್ನು ಹಾಕುತ್ತಾರೆ. ಇದು ಯಾವ ರೀತಿಯ ನ್ಯಾಯ?
ಗೋಪಾಲ್ ಮನಸ್ಸಿನಲ್ಲಿ ಹೀಗೆ ಅಂದುಕೊಳ್ಳುವಾಗ ರವಿಗೆ ಅವನ ಮೇಲೆ ಸಂಶಯ ಬರುತ್ತದೆ. ಎಲ್ಲಿ ಇವನು ಹೋಗಿ ರಾಜನ ಬಳಿ ಎಲ್ಲಾ ವಿಷಯವನ್ನು ಹೇಳುತ್ತಾನೇ ಎಂದು. ಅಂದು ರಾತ್ರಿ ರವಿ ಗೋಪಾಲರಿಗೆ ಹೀಗೆ ಹೇಳುತ್ತಾನೆ.
ಓಯ್ ಗೋಪಾಲ್, ನೋಡು, ಹೊಲದಲ್ಲಿ ನಡೆಯುವ ಯಾವುದೇ ವಿಷಯವನ್ನು ನೀನು ರಾಜನ ಹತ್ತಿರ ಹೇಳಬೇಡ. ನನ್ನ ವಿಷಯವನ್ನು ರಾಜನ ಹತ್ತಿರ ಹೇಳಿದರೆ ನೋಡು, ನಿನ್ನನ್ನು ನಾನು ಏನ್ ಮಾಡುತ್ತೇನೆ ಎಂದು.
ಅಯ್ಯೋ ಅಯ್ಯೋ, ನಾನು ಹೇಳುವುದಿಲ್ಲ. ನಾನು ಹಂತವನಲ್ಲ. ನಿನ್ನ ವಿಷಯವನ್ನು ನಾನು ಏಕೆ ರಾಜನ ಬಳಿ ಹೇಳಲಿ? ಆದರೆ ರವಿ, ಕೇಳು, ಸತ್ಯ ಯಾವಾಗಲೂ ತಡವಾಗಿಯೇ ಗೊತ್ತಾಗುತ್ತೆ.
ಗೊತ್ತು ಗೊತ್ತು, ನನಗೆ ಯಾವ ಕೆಲಸವನ್ನು ಮಾಡಬೇಕು, ಯಾವ ಕೆಲಸವನ್ನು ಮಾಡಬಾರದು ಎಂದು ನನಗೆ ನೀನು ಹೇಳುವುದು ಬೇಡ. ಈಗ ಮಲಗಿಕೋ.
ರಾತ್ರಿಯಾಗುತ್ತದೆ. ಗೋಪಾಲನಿಗೆ ನಿದ್ದೆ ಬರುತ್ತದೆ. ರವಿಗೆ ನಿದ್ದೆನೇ ಬರುತ್ತಿರಲಿಲ್ಲ. ಏಕೆಂದರೆ ಅವನು ದಿನವಿಡೀ ಹೊಲದಲ್ಲಿ ಮಲಗಿಕೊಳ್ಳುತ್ತಿದ್ದನು. ಗೋಪಾಲ್ ನಿಷ್ಠೆಯಿಂದ ಕೆಲಸವನ್ನು ಮಾಡುತ್ತಿದ್ದನು. ಆದ್ದರಿಂದ ಗೋಪಾಲಗೆ ರಾತ್ರಿ ನಿದ್ದೆ ಬರುತ್ತಿತ್ತು. ರವಿ ಯಾವಾಗಲೂ ದಿನಾರಾತ್ರಿ ಎಚ್ಚರವಿರುತ್ತಿದ್ದನು.
ಮಾರನೆಯ ದಿನ ರವಿ ಹಸುವನ್ನು ಹೊಲಕ್ಕೆ ಕರೆದುಕೊಂಡು ಹೋಗುತ್ತಿರುವಾಗ ಅವನ ಕಣ್ಣುಗಳನ್ನು ನೋಡಿ ರಾಜನು ಹೀಗೆ ಕೇಳುತ್ತಾನೆ.
ಯಾಕೆ ರವಿ, ನಿನ್ನೆ ನಿದ್ದೆ ಸರಿಯಾಗಿಲ್ವಾ? ನಿನ್ನ ಕಣ್ಣುಗಳು ನೋಡಿದ್ರೆ ನನಗ್ಯಾಕೋ ನಿದ್ದೆ ಆಗಿಲ್ಲ ಅನ್ಸುತ್ತಿದೆ.
ಅಯ್ಯೋ, ಏನ್ ಕೇಳ್ತೀರಾ, ನಿನ್ನೆ ಸೊಳ್ಳೆ ಕಾಟದಿಂದ ನನಗೆ ನಿದ್ದೆನೇ ಬಂದಿಲ್ಲ. ತುಂಬಾ ಸೊಳ್ಳೆಗಳಿರ್ತವೆ.
ಅಂದಿನಿಂದ ರಾಜ ಅವರ ಅರಮನೆಯಲ್ಲಿಯೇ ಒಂದು ಜಾಗವನ್ನು ರವಿಗೆ ಮಲಗಿಕೊಳ್ಳಲು ಕೊಡುತ್ತಾರೆ. ಆಗ ರವಿಗೆ ತುಂಬಾ ಸಂತೋಷವಾಗುತ್ತದೆ. ದಿನನಿತ್ಯದಂತೆಯೇ ರವಿ ಹಸುವನ್ನು ಕರೆದುಕೊಂಡು ಹೊಲಕ್ಕೆ ಹೋಗಿ ಮರದ ಕೆಳಗೆ ಹಸುವನ್ನು ಕಟ್ಟಿ ಅವನೂ ನಿದ್ರೆಗೆ ಜಾರುತ್ತಾನೆ. ಮತ್ತು ಇಲ್ಲಿ ಗೋಪಾಲ ದಿನನಿತ್ಯದಂತೆ ತುಂಬಾ ಕಷ್ಟಪಟ್ಟು ಹೊಲದಲ್ಲಿ ಕೆಲಸವನ್ನು ಮಾಡುತ್ತಿರುತ್ತಾನೆ. ಒಂದು ದಿನ ಊಟ ಮಾಡುತ್ತಿರುವಾಗ ಮಂತ್ರಿ ಇದನ್ನು ಗಮನಿಸುತ್ತಾನೆ.
ರವಿ ಯಾವಾಗಲೂ ಸ್ವಲ್ಪವೇ ತಿಂದು ಎಲ್ಲ ಊಟವನ್ನು ಹಾಳು ಮಾಡುತ್ತಾನೆ. ಆದ್ರೆ ಪಾಪ ಗೋಪಾಲ್ ಅವನಿಗೆ ತುಂಬಾ ಹಸಿವಾಗಿರುತ್ತದೆ. ಆದರೂ ಕೂಡ ಅವನಿಗೆ ಹೊಟ್ಟೆ ತುಂಬಾ ಹಾಕಲಾಗುವುದಿಲ್ಲ. ಇಲ್ಲಿ ಏನೋ ಸಮಸ್ಯೆ ಇದೆ, ಇದನ್ನು ನಾನು ಕಂಡುಹಿಡಿಯಬೇಕು.
ಊಟ ಮಾಡಿದ ನಂತರ ಮಂತ್ರಿ ರಾಜನ ಹೆಂಡತಿ ಹತ್ತಿರ ಹೋಗುತ್ತಾನೆ ಮತ್ತು ಅವರಿಗೆ ನಮಸ್ಕಾರ ಮಾಡಿ ಹೀಗೆ ಹೇಳುತ್ತಾನೆ.
ನಮಸ್ಕಾರ ಮಹಾರಾಣಿ, ಇಲ್ಲಿ ಏನೋ ಸಮಸ್ಯೆ ಇದೆ.
ಮಂತ್ರಿ ಗೋಪಾಲ್ ಮತ್ತು ರವಿಯ ಮಧ್ಯದಲ್ಲಿ ನಡೆಯುತ್ತಿರುವ ಎಲ್ಲಾ ವಿಷಯವನ್ನು ರಾಣಿಗೆ ಹೇಳುತ್ತಾನೆ. ಮಾರನೇ ದಿನ ಬೆಳಿಗ್ಗೆ ರಾಣಿ ರಾಜನ ಹತ್ತಿರ ಹೋಗಿ ಹೀಗೆ ಹೇಳುತ್ತಾಳೆ.
ಮಹಾರಾಜರೇ, ನಾನು ಏನೋ ಹೇಳಬೇಕೆಂದು ಬಂದಿದ್ದೇನೆ. ಅದು ಏನೆಂದರೆ, ನೀವು ಯಾವಾಗಲೂ ಇಲ್ಲೇ ಇರುತ್ತೀರಾ. ಸ್ವಲ್ಪ ಹೊರಗಡೆ ಹೋಗಿ ನಿಮ್ಮ ಕೆಲ್ಸಗಾರರು ಕೆಲ್ಸ ಮಾಡುತ್ತಿದ್ದಾರೋ ಇಲ್ಲವೆಂದು ತಿಳಿದುಕೊಳ್ಳುವುದು ಉತ್ತಮ ಅನ್ನಿಸುತ್ತದೆ.
ರಾಜ ಸಂಶಯದಿಂದ ಕೇಳಿದಾಗ ರಾಣಿ ನಡೆಯುತ್ತಿರುವ ಎಲ್ಲ ವಿಷಯವನ್ನೂ ರಾಜನಿಗೆ ಹೇಳುತ್ತಾಳೆ. ಆಗ ಮನಸ್ಸಿನಲ್ಲಿ ರಾಜ, ಹೌದು, ನಾನ್ಯಾಕೆ ಹೋಗಿ ಎಲ್ಲ ವಿಷಯವನ್ನು ತಿಳಿದುಕೊಳ್ಳಬಾರದು ಎಂದು ಯೋಚಿಸುತ್ತಾನೆ. ನಂತರ ರಾಜ ಹೀಗೆ ಯೋಚಿಸುತ್ತಾ ಹೊಲದ ಹತ್ತಿರ ಬರುತ್ತಾನೆ. ಆಗ ಹೊಲದಲ್ಲಿ ನೋಡಿದಾಗ ದೂರದಲ್ಲಿ ಗೋಪಾಲ್ ಕೆಲಸವನ್ನು ಮಾಡುತ್ತಿರುತ್ತಾನೆ. ಹಾಗೆ ಮುಂದೆ ಹೋಗಿ ನೋಡಿದಾಗ ಅವನಿಗೆ ರವಿ ಎಲ್ಲಿಯೂ ಕಾಣುವುದಿಲ್ಲ. ಅದನ್ನು ನೋಡಿದ ರಾಜ ಹೀಗೆ ಹೇಳುತ್ತಾನೆ.
ಈ ರವಿ ಎಲ್ಲಿದ್ದಾನೆ? ಎಲ್ಲಿ ನೋಡಿದನೂ ಕಾಣುತ್ತಿಲ್ಲ. ಇವನು ಏನೋ ಕುತಂತ್ರ ಮಾಡುತ್ತಿದ್ದಾನೆ. ನಾನು ಕಂಡುಹಿಡಿಯಬೇಕು.
ಆಗ ರಾಜರು ಗಿಡದ ಹತ್ತಿರ ಹೋದಾಗ ಅಲ್ಲಿ ರವಿಯು ಆಕಳನ್ನು ಮರದ ಕೆಳಗೆ ಕಟ್ಟಿ ಅವನು ನಿದ್ರೆಯನ್ನು ಮಾಡುತ್ತಿರುವುದನ್ನು ನೋಡುತ್ತಾನೆ.
ರವಿಯನ್ನು ನೋಡಿದ ನಂತರ ರಾಜ ಅವನಿಗೆ ಏನೂ ಹೇಳದೆ ಸುಮ್ಮನೆ ಅರಮನೆಗೆ ಹೋಗುತ್ತಾನೆ. ಅರಮನೆಗೆ ಬಂದ ನಂತರ ಹೆಂಡತಿಗೆ ಹೀಗೆ ಹೇಳುತ್ತಾನೆ.
ನಾನಿವತ್ತು ಹೊಲದ ಕಡೆಗೆ ಹೋಗಿದ್ದೆ. ಅಲ್ಲಿ ನೋಡಿದ್ರೆ ಪಾಪ ಗೋಪಾಲ್ ನಿಷ್ಠೆಯಿಂದ ಕೆಲಸವನ್ನು ಮಾಡುತ್ತಿದ್ದಾನೆ. ಆದ್ರೆ ಆ ರವಿ ಆಕಳನ್ನು ಹೊಲದಲ್ಲಿ ಕಟ್ಟಿ ಆರಾಮವಾಗಿ ನಿದ್ರೆಯನ್ನು ಮಾಡುತ್ತಿದ್ದಾನೆ. ಅವನು ನಮ್ಗೆ ಮೋಸ ಮಾಡುತ್ತಿದ್ದಾನೆ. ಎಲ್ಲಾ ಸುಖ ಸಂತೋಷವನ್ನು ರವಿ ಮಾತ್ರ ಅನುಭವಿಸಿದ್ದಾನೆ. ಪಾಪ ಗೋಪಾಲ್ ದಿನನಿತ್ಯ ಕೆಲಸ ಮಾಡಿದ್ರೂ ಕೂಡ ಅವನಿಗೆ ನಾವು ಊಟವನ್ನು ಸರಿಯಾಗಿ ಕೊಡುತ್ತಿರಲಿಲ್ಲ. ಈಗ ರವಿ ಬರಲಿ, ಅವನಿಗೆ ನಾನು ಸರಿಯಾದ ಪಾಠವನ್ನು ಕಲಿಸುತ್ತೇನೆ.
ಸಂಜೆ ಆಗ್ತಿದೆ. ಸಂಜೆ ಆಗ್ತಿದ್ದಂತೆಯೇ ರವಿ ಮತ್ತು ಗೋಪಾಲ್ ರಾಜರ ಅರಮನೆ ಹತ್ತಿರ ಬರ್ತಿರ್ತಾರೆ. ಆಗ ಅರಮನೆಯ ಬಾಗಿಲಿಗೆ ನಿಂತು ರಾಜ ಹೀಗೆ ಹೇಳ್ತಾನೆ.
ಓಯ್ ರವಿ, ಕೇಳು, ಈಗಲೇ ನೀನು ನನ್ನ ಕೋಣೆಗೆ ಬಾ. ನಾನು ನಿನ್ನತ್ತಿರ ಏನೋ ಮಾತನಾಡಬೇಕು.
ಅದು ಅದು ಮಹಾರಾಜರೇ, ನನ್ನ ಮೈಯೆಲ್ಲ ಈಗ ತುಂಬಾ ಕೊಳಚೆ ಆಗಿದೆ. ದಿನವಿಡೀ ಕೆಲಸ ಮಾಡಿ ನನ್ನ ಮೈ ತುಂಬಾ ಮಣ್ಣಿನಿಂದ ತುಂಬಿ ಹೋಗಿದೆ. ನಾನು ಸ್ನಾನ ಮಾಡಿದ ನಂತರ ನಿಮ್ಮ ಹತ್ತಿರ ಮಾತನಾಡಲು ಬರುತ್ತೇನೆ.
ಇಲ್ಲ ಇಲ್ಲ, ಈಗಲೇ ನೀನು ನನ್ನ ಕೋಣೆಗೆ ಬಾ. ನಾನು ನಿನ್ನ ಹತ್ತಿರ ಏನೋ ಮಾತನಾಡಬೇಕು.
ಇಷ್ಟು ಹೇಳಿದ ನಂತರ ರಾಜರು ಒಳಗೆ ಹೋಗುತ್ತಾರೆ. ರವಿಗೆ ಇಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿಯುತ್ತಿರಲಿಲ್ಲ. ನಂತರ ರವಿ ರಾಜನ ಕೋಣೆಗೆ ಬರುತ್ತಿರುವಾಗ ರವಿ ಬರುವುದನ್ನು ನೋಡಿ ರಾಜ ಹೀಗೆ ಹೇಳುತ್ತಾನೆ.
ಏನು ರವಿ, ಇವತ್ತು ಆಕಳಿಗೆ ಮಣ್ಣು ಹಚ್ಚಿಲ್ಲವೇ? ಯಾಕೆ ಮರೆತು ಹೋಯ್ತೇನೋ? ಅಯ್ಯೋ, ಯಾಕೆ ಮಹಾರಾಜರೇ ಈ ಥರ ಅನ್ನುತ್ತಿದ್ದೀರಾ? ನಾನು ಕಷ್ಟಪಟ್ಟು ದಿನವಿಡೀ ಹೊಲದಲ್ಲಿ ಕೆಲಸ ಮಾಡುತ್ತೇನೆ. ನನಗೆ ಹೀಗೆ ಅಂದರೆ ಬೇಸರವಾಗುತ್ತದೆ. ಮುಚ್ಚುಬಾಯಿ ಬದ್ಮಾಶ್! ನಾನು ನನ್ನ ಕಣ್ಣಿನಿಂದ ಇವತ್ತು ಹೊಲಕ್ಕೆ ಬಂದು ನೀನು ಏನು ಮಾಡುತ್ತಿದ್ದೀಯಾ ಎಂದು ನೋಡಿದ್ದೇನೆ. ನನಗೆ ನೀನು ಮೋಸ ಮಾಡುತ್ತಿದ್ದೀಯಾ. ನಿನ್ನನ್ನು ನಾನು ಕೆಲಸದಿಂದ ತೆಗೆದುಹಾಕುತ್ತೇನೆ. ಒಂದು ಕ್ಷಣವೂ ನನ್ನ ಕಣ್ಣು ಮುಂದೆ ನೀನು ಕಾಣಿಸಿಕೊಳ್ಳಬೇಡ. ಈಗಿನಿಂದಲೇ ನನ್ನ ಅರಮನೆಯನ್ನು ಬಿಟ್ಟು ಹೋಗು.
ರಾಜನು ರವಿಗೆ ಬೈಯುತ್ತಿರುವುದನ್ನು ನೋಡಿ ಗೋಪಾಲನಿಗೆ ತುಂಬಾ ಕರುಣೆ ಬರುತ್ತದೆ. ಆಗ ಗೋಪಾಲ್ ರಾಜನ ಕಾಲಿಗೆ ಬಿದ್ದು ಕೇಳಿಕೊಳ್ಳುತ್ತಾನೆ.
ಮಹಾರಾಜರೇ, ಮಹಾರಾಜರೇ, ಇವನನ್ನು ಕ್ಷಮಿಸಿಬಿಡಿ. ಈಗ ಅವನಿಗೆ ತಪ್ಪಿನ ಅರಿವಾಗಿದೆ. ದಯವಿಟ್ಟು ಹೊರಗೆ ಹಾಕಬೇಡಿ. ನಾವಿಬ್ಬರು ಗೆಳೆಯರು. ನಾವಿಬ್ಬರು ಕೂಡಿ ಕೆಲಸಕ್ಕೆ ಬಂದಿದ್ದೇವೆ. ಅವನಿಗೆ ಈಗ ತಪ್ಪಿನ ಅರಿವಾಗಿದೆ. ಅವನು ಇನ್ನು ಮೇಲಿಂದ ಕೆಲಸವನ್ನು ಸರಿಯಾಗಿ ಮಾಡುತ್ತಾನೆ. ದಯವಿಟ್ಟು ಅವನನ್ನು ಕೆಲಸದಿಂದ ತೆಗೆದುಹಾಕಬೇಡಿ.
ಆಯ್ತು, ಗೋಪಾಲ್ ಹೇಳಿದ್ದಾನೆ ಅಂತ ನಾನು ನಿನ್ನನ್ನ ಕ್ಷಮಿಸುತ್ತೇನೆ.
ಅಂದಿನಿಂದ ರಾಜ ಕೊಟ್ಟಿರುವ ಎಲ್ಲ ಸವಾಲುಗಳನ್ನು ಅವನು ಅರಿತುಕೊಂಡು ಹೊಲದಲ್ಲಿ ನಿಷ್ಠೆಯಿಂದ ಕೆಲಸವನ್ನು ಮಾಡುತ್ತಾನೆ ಮತ್ತು ಅವನಿಗೆ ತಿಳಿಯುತ್ತದೆ, ಮೋಸದಿಂದ ಯಾವುದೇ ಕೆಲಸವನ್ನು ನಾವು ಬಹಳ ದಿನ ಮುಂದುವರಿಸಲು ಸಾಧ್ಯವಿಲ್ಲವೆಂದು ಅರಿತುಕೊಳ್ಳುತ್ತಾನೆ.
ಮಕ್ಕಳೇ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು SN ಹಳ್ಳಿ ಕಥೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋದಿಂದ ನಿಮಗೆ ಏನು ತಿಳಿದಿದೆ ಎಂದು ಒಂದು ಚಿಕ್ಕದಾಗಿ ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.